ಅಂದರೆ ಅವಿಭಾಜ್ಯ ಬಾಗಲಕೋಟೆ ಬಿಜಾಪುರ ಜಿಲ್ಲೆ ಹಾಲು ಒಕ್ಕೂಟ ಸಂಸ್ಥೆ ಇರ್ಬೋದು, ಅವ್ರಿಗೇನೇ ಗಂಡಾಂತರ ಬಂದಾಗ ನಮ್ಮ ಬ್ಯಾಂಕು ಆಗಾಗ ಅವರೆಲ್ಲರ ನೆರವಿಗೆ ಬಂದಿದೆ. ಜೊತೆಗೆ ಈ ಜಿಲ್ಲೆಯಲ್ಲಿ ಬಿಜಾಪುರ ಬಾಗಲಕೋಟೆ ಜಿಲ್ಲೆಯಲ್ಲಿ ಇವತ್ತು ಹೆಚ್ಚು ಕಡಿಮೆ 27 ಸಕ್ಕರೆ ಕಾರ್ಖಾನೆಗಳು ಬಂದಿದ್ದರೆ ಅವೆಲ್ಲರಿಗೆ ಸಹಾಯ ಹಸ್ತ ನೀಡಿರ್ತಕ್ಕಂಥ ಏಕೈಕ ಬ್ಯಾಂಕ್ ಅಂದರೆ ಬಿಜಾಪುರ ಮತ್ತು ಬಾಗಲಕೋಟೆ DCC bank ಅಂತೇಳಿ ಭಾಳ ಹೆಮ್ಮೆಯಿಂದ ನಾನು ಹೇಳಬೇಕಾಗಿದೆ. ಯಾಕಂದರೆ ಇಡೀ ಉತ್ತರ ಕರ್ನಾಟಕದಲ್ಲಿ ಎರಡನೆಯ ಕಬ್ಬು ಬೆಳೀತಕ್ಕಂಥ ಜಿಲ್ಲೆಯಾಗಿ ನಮ್ಮ ರಾಜ್ಯದಲ್ಲಿ ಬಿಜಾಪುರ ಬಾಗಲಕೋಟೆ ಜಿಲ್ಲೆ ಮುಂಚೂಣಿಯಲ್ಲಿದ್ದಾವೆ. ಮೊದಲನೇದು ಬೆಳಗಾವಿ, ತದನಂತರ ಬಾಗಲಕೋಟೆ ಬಿಜಾಪುರ. ಇವು ಮೂರು ಜಿಲ್ಲೆಗಳ ಕೊಡುಗೆ ಭಾಳ ದೊಡ್ಡದಿದೆ. ಅಂಥ ಎಲ್ಲ ಸಹಕಾರಿ ಸಕ್ಕರೆ ಕಾರ್ಖಾನೆಗಳಿರ್ಬೋದು, ಪ್ರೈವೇಟು ಸಕ್ಕರೆ ಕಾರ್ಖಾನೆಗಳಿರ್ಬೋದು, ಅವರಿಗೂ ಕೂಡ ನಾವು ಸಹಾಯವನ್ನು ಮಾಡಿದ್ದೀವಿ. ಈ ಸಂದರ್ಭದಲ್ಲಿ ಭಾಳ ಸಂತೋಷದಿಂದ ಒಂದು ಮಾತನ್ನು ನಾನು ಹೇಳಲೇಬೇಕಾಗ್ತದೆ. ಕೇವಲ 63,000 ರೂಪಾಯಿಯಿಂದ ಬಾಗಲಕೋಟೆ ಬಿಜಾಪುರ DCC bank ಪ್ರಾರಂಭ ಆಗಿ ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ ನಾವು ಎರಡು ಬ್ಯಾಂಕ್ಗಳು ಗುರುತಿಸ್ಕೊಳ್ತಾ ಇದ್ದೀವಿ. ನನಗೆ ಭಾಳ ಸಂತೋಷ ಏನು ಅನ್ನಿಸ್ತದಂದರೆ, ಆ 63,000 ರೂಪಾಯಿ ಇವತ್ತು ಬಾಗಲಕೋಟೆ ಬಿಜಾಪುರ ಜಿಲ್ಲೆ ಸೇರಿಸಿದರೆ 14,500 ಕೋಟಿ ವ್ಯವಹಾರ ಆಗಿದೆ ಅಂದರೆ ಅದು ಅತಿಶಯೋಕ್ತಿ ಆಗಲಿಕ್ಕಿಲ್ಲ ಅಂತ ನಾನು ಹೇಳಬೇಕಾಗಿದೆ. ಇಂಥ ಒಂದು ಸಾಧನೆಯನ್ನು ಮಾಡಿ ಜೊತೆಗೆ ರಾಷ್ಟ್ರ ಮಟ್ಟದಲ್ಲಿ ಇನ್ಕಮ್ ಟ್ಯಾಕ್ಸು ನಿಮಗೆಲ್ಲ ಗೊತ್ತಿದೆ, ಇತ್ತೀಚೆಗೆ ಇನ್ಕಮ್ ಟ್ಯಾಕ್ಸ್ ಕೂಡ ಕೊಡ್ತಕ್ಕಂಥ ಕಾನೂನನ್ನು ಸಹಕಾರಿಗಳಿಗೆ ಕೇಂದ್ರ ಸರ್ಕಾರ ತಂದ ಮೇಲೆ ಇವತ್ತು ಸಾಕಷ್ಟು ಇನ್ಕಮ್ ಟ್ಯಾಕ್ಸನ್ನು ಕೂಡ ನಾವು ಕೊಟ್ಟಿದ್ದೀವಿ. 103 ಕೋಟಿ ರೂಪಾಯಿಗಿಂತ ಹೆಚ್ಚಿಗೆ ನಮ್ಮ ಬಿಜಾಪುರ DCC ಬ್ಯಾಂಕೇ ಕೊಟ್ಟಿದೆ. ಅದರ ಜೊತೆಗೆ ಬಾಗಲಕೋಟೆ DCC bank ಕೂಡ ಕೊಟ್ಟಿದೆ. ಈ ಸಂದರ್ಭದಲ್ಲಿ ಭಾಳ ಸಂತೋಷದಿಂದ ನಾನು ಒಂದು ಮಾತನ್ನು ಹೇಳಬೇಕಾಗ್ತದೆ. ಮೊದಲು ನಾವು ಬಿಜಾಪುರ ಜಿಲ್ಲೆ ಅವಿಭಾಜ್ಯ ಜಿಲ್ಲೆ ಇದ್ದಾಗ ಕೇವಲ ನಾನು ಅಧಿಕಾರ ವಹಿಸ್ಕೊಂಡಾಗ ಭಾಳ ಕನಿಷ್ಠ ಮಟ್ಟದಲ್ಲಿ ನಾವು ಕೃಷಿ ಸಾಲವನ್ನು ಕೊಟ್ಟಿದ್ವಿ. ಈ ಸಂದರ್ಭದಲ್ಲಿ ನನಗೆ ಸಂತೋಷ ಅನ್ನಿಸ್ತದೆ, ಇವತ್ತು ಬಿಜಾಪುರ ಬಾಗಲಕೋಟೆ ಜಿಲ್ಲೆ ಸೇರಿದರೆ ನಾವೇನು ಎರಡು ಬ್ಯಾಂಕ್ಗಳು ಸೇರಿದರೆ 4,500 ಕೋಟಿ ರೂಪಾಯಿ ಕೃಷಿ ಸಾಲ ಕೊಟ್ಟಿದ್ದೀವಿ ಅಂದರೆ ಅದು ಅತಿಶಯೋಕ್ತಿ ಆಗಲಿಕ್ಕಿಲ್ಲ. ಅಂಥ ಒಂದು ಸಾಧನೆ ಕೂಡ ಇವತ್ತು ನಾವು ಮೆರೀತಾ ಇದ್ದೀವಿ. ಇದ್ರ ಜೊತೆಗೆ ಅನೇಕ ಸಾಧನೆಗಳನ್ನು ಮಾಡಿ ರಾಷ್ಟ್ರ ಮಟ್ಟದಲ್ಲಿ ರಾಜ್ಯ ಮಟ್ಟದಲ್ಲಿ ಬ್ಯಾಂಕು ಗುರುತಿಸ್ಕೊಂಡಿದೆ. ಈ ಸಂದರ್ಭದಲ್ಲಿ ಇನ್ನೊಂದು ಸಂತೋಷದ ಸಂಗತಿ ಏನಪ್ಪ ಅಂತಂದರೆ, ಈ ಕಟ್ಟಡ ತಾವು ಈಗಾಗಲೇ ನೋಡ್ತಾ ಇದ್ದೀರಿ. ಈ ಕಟ್ಟಡದ ಜೊತೆಗೆ ಇಡೀ ಉತ್ತರ ಕರ್ನಾಟಕದಲ್ಲಿ ಸಹಕಾರಿಗಳಿಗೆ ತರಬೇತಿ ಸಂಸ್ಥೆ ಇರಲಿಲ್ಲ. ದಿವಂಗತ ವಿಶ್ವನಾಥ್ ಅವರು ಬೆಂಗಳೂರಿನಲ್ಲಿ ಏನು ಒಂದು RICM ಮಾಡಿದರು, ಅದನ್ನು ಬಿಟ್ಟರೆ ಇಡೀ ಬೆಂಗಳೂರು ಅಷ್ಟೇ ಅಲ್ಲ, ಇಡೀ ಕರ್ನಾಟಕದಲ್ಲಿ ಅದು ಒಂದು ಬಿಟ್ಟರೆ ಬೇರೆ ಕಡೆ ಅಂಥ ವ್ಯವಸ್ಥೆ ಇರಲಿಲ್ಲ. ಆದರೆ ಅಂಥ ವ್ಯವಸ್ಥೆ ಕಲ್ಪಿಸ್ಬೇಕಂತ ಹೇಳಿ ಬಹುದಿನಗಳ ಕನಸು ನಮ್ಮೆಲ್ಲ ಸಹಕಾರಿಗಳದಿತ್ತು. ಆ ಹಿನ್ನೆಲೆಯಲ್ಲಿ ತಮ್ಮ ಎದುರುಗಡೆ ಒಂದು ಮಾಡೆಲ್ ನಾವು ಇಟ್ಟಿದ್ದೀವಿ, ನೀವು ನೋಡ್ಬೋದು, ಲೈಟ್ ಹಚ್ಚಿ ಅಲ್ಲಿ ಒಂದು ಪ್ರದರ್ಶನಕ್ಕೆ ಇಟ್ಟಿದ್ದೀವಿ. ಈಗಾಗಲೇ TV ಮಾಧ್ಯಮದಲ್ಲಿ ಕೂಡ ತೋರಿಸಿದ್ದೀವಿ. TV ವಿಡಿಯೋದಲ್ಲಿ 2300 ಜನ ಏಕಕಾಲಕ್ಕೆ ಸಹಕಾರಿಗಳು ಕೂಡ್ತಕ್ಕಂಥ ಒಂದು ಭವ್ಯವಾದಂಥ ಕಟ್ಟಡವನ್ನು, ಜೊತೆಗೆ ಸಹಕಾರಿಗಳಿಗೆ ತರಬೇತಿ ಕೊಡ್ತಕ್ಕಂಥ ಕಟ್ಟಡವನ್ನು ಹೆಚ್ಚು ಕಡಿಮೆ 80 ಕೋಟಿ ಖರ್ಚು ಮಾಡಿ ಈ ಕಟ್ಟಡವನ್ನು ಬರ್ತಕ್ಕಂಥ ದಿನಮಾನಗಳಲ್ಲಿ ಸಂಪೂರ್ಣ ಮಾಡ್ತೀವಿ ಅನ್ನತಕ್ಕಂಥ ವಾಗ್ದಾನ ಈ ಸಂದರ್ಭದಲ್ಲಿ ನಾನು ಮಾಡಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಯಾಕಂದರೆ ಇಡೀ ರಾಜ್ಯದಲ್ಲಿ ಅತ್ಯಂತ ಭವ್ಯವಾದಂಥ ಕಟ್ಟಡವನ್ನು ನಾವು ಕಟ್ಟಿ ಈ ರಾಜ್ಯಕ್ಕೆ ಲೋಕಾರ್ಪಣೆ ಮಾಡಬೇಕಂತಕ್ಕಂಥ ಚಿಂತನೆಯನ್ನು ನಮ್ಮೆಲ್ಲ ಪೂರ್ವಜರು ಮತ್ತು ಹಿರಿಯರು ಹೊಂದಿದ್ರು. ಆ ಕೆಲಸ ಇವತ್ತು ನೆರವೇರ್ತಾ ಇದೆ. ಈ ಸಂದರ್ಭದಲ್ಲಿ ಹೆಚ್ಚಿಗೆ ನಾನು ಏನು ಹೇಳಲಿಕ್ಕೆ ಹೋಗೋದಿಲ್ಲ. ಇಷ್ಟೆಲ್ಲ ಸಾಧನೆ ಮಾಡಿರ್ತಕ್ಕಂಥ ಬ್ಯಾಂಕು, ಇದಕ್ಕೆ ಮೂಲ ಆಧಾರ ಸ್ತಂಭ ಅಂದರೆ ಎರಡೂ ಜಿಲ್ಲೆಯ ರೈತರು ಅಂಥೇಳಿ ಭಾಳ ಹೆಮ್ಮೆಯಿಂದ ನಾನು ಹೇಳ್ಕೊಳ್ಬೇಕಾಗ್ತದೆ. ಅವ್ರು ಇರದೇ ಇದ್ದರೆ ಈ ಕಾರ್ಯ ನಾವು ಮಾಡಲಿಕ್ಕೆ ಆಗ್ತಿರಲಿಲ್ಲ. ಇವತ್ತು ಎಲ್ಲ ರೈತರು ನಮ್ಮ ಜೊತೆಗೆ ಸೇರಿಕೊಂಡು ಇಷ್ಟೊಂದು ಸಾಧನೆ ಮಾಡ್ತಕ್ಕಂಥ ನಮ್ಮ ಪ್ರೇರಣಾ ಶಕ್ತಿಗೆ ಅವರ ಅಳಲ್ ಸೇವೆಯನ್ನು ಮಾಡಿದ್ದಾರೆ ಅಂಥೇಳಿ ಈ ಸಾಧನೆಯನ್ನು ನಾವು ಗೈದಿದ್ದೀವಿ. ಹೆಚ್ಚಿಗೆ ಸಮಯ ನಾನು ತೆಗೆದುಕೊಳ್ಳದೆ ನನ್ನ ಅಧ್ಯಕ್ಷರ ಸಂದೇಶವನ್ನು ಓದಿ ಪರಮ ಪೂಜ್ಯರ ಆಶೀರ್ವಚನ ಇರ್ತದೆ. ಆಶೀರ್ವಚನ ಆದಮೇಲೆ ವಾರ್ಷಿಕ ಮಹಾ ಸರ್ವಸಾಧಾರಣ ಸಭೆಯ ಎಲ್ಲ ಒಂದು ಕ್ರಿಯೆಗಳನ್ನು ನಾವು ಪ್ರಾರಂಭ ಮಾಡೋಣ. ಅದಕ್ಕಿಂತಲೂ ಪೂರ್ವದಲ್ಲಿ ಒಂದು ಸಂತೋಷದ ಸಂಗತಿ ಏನಪ್ಪ ಅಂತಂದರೆ, ಈ ಜಾಗ ನಿಮಗೆಲ್ಲ ಗೊತ್ತಿದೆ. ಈಗೇನು ತಾವು ಇಲ್ಲಿ ಆಸೀನರಾಗಿದ್ದೀವಿ, ನಾವು ಈ ಸಭೆಯನ್ನು ನಡೆಸ್ತಾ ಇದ್ದೀವಿ. ಈ ಜಾಗ ಇವತ್ತು ನಮ್ಮ ಸ್ವಂತ ಜಾಗ ಆಗಿ ಪರಿವರ್ತನೆ ಆಗಿದೆ. ಇದ್ರ ಬಗ್ಗೆ ಕೂಡ ತಮ್ಗೆ ಸ್ವಲ್ಪ ವ್ಯಾಜ್ಯ ಇದ್ದಿದ್ದು ಗೊತ್ತಿತ್ತು. ಆದರೆ ಸುಪ್ರೀಂ ಕೋರ್ಟಿಗೆ ಹೋಗಿ ಇವತ್ತು ಈ ವ್ಯಾಜ್ಯವನ್ನು ನಾವು ಗೆದ್ದಿದ್ದೀವಿ. ಜೊತೆಗೆ ಇದು ಬಿಜಾಪುರ DCC ಬ್ಯಾಂಕಿನ ಆಸ್ತಿ ಆಗಿದೆ ಅಂತೇಳಿ ನಾನು ಘೋಷಣೆ ಮಾಡಲಿಕ್ಕೆ ಬಹಳ ಸಂತೋಷ ಅನ್ನಿಸ್ತದೆ. ಇದರ ಮೇಲೇ ಇವತ್ತು ನಾವು ಆ 80 ಕೋಟಿ ರೂಪಾಯಿ ಕಟ್ಟಡವನ್ನು ಕಟ್ಟಿ ಇಡೀ ರಾಜ್ಯದ ಸಹಕಾರಿಗಳನ್ನು ಮೇಲಿಂದ ಮೇಲೆ ಬರಮಾಡ್ಕೊಳ್ತಕ್ಕಂಥ ಒಂದು ಅವಕಾಶವನ್ನು ಪಡ್ಕೊಳ್ತಾ ಇದ್ದೀವಿ ಅಂತಕ್ಕಂಥ ವಿಷಯ ಪ್ರಸ್ತಾಪ ಮಾಡಿ ನನ್ನ ವರದಿ ವಾಚನ ಮುಗಿಸಿ ಪರಮ ಪೂಜ್ಯರಿಗೆ ಈ ವೇದಿಕೆಯನ್ನು ಹಸ್ತಾಂತರ ಮಾಡ್ತೀನಿ. ಈ ಸಂದರ್ಭದಲ್ಲಿ ಈ ಜಾಗ ನಮಗೆ ಸಿಗಲಿಕ್ಕೆ ಅನೇಕರು ಸಹಾಯ ಮಾಡಿದ್ದಾರೆ. ಅದರಲ್ಲಿ ಎಲ್ಲ ವಕೀಲರನ್ನು ನಾನು ಕೃತಜ್ಞತಾಪೂರ್ವಕವಾಗಿ ಅವ್ರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಯಾಕೆಂದರೆ ಜಿಲ್ಲಾ ಮಟ್ಟದ ಕೋರ್ಟ್ ಆಯಿತು, ಹೈಕೋರ್ಟ್ ಆಯಿತು, ಸುಪ್ರೀಂ ಕೋರ್ಟ್ ಆಯಿತು, ಅಲ್ಲಿವರೆಗೂ ಕೂಡ ನಮ್ಮ ಜೊತೆಗೆ ಅನೇಕ ವಕೀಲರು ಸಹಾಯ ಮಾಡಿದ್ದಾರೆ. ಅದರಲ್ಲಿ ಇವತ್ತಿಬ್ಬರು ಮೂರು ಮಂದಿನ ನಾವು ಸನ್ಮಾನ ಮಾಡ್ತಾ ಇದ್ದೀವಿ. ಅದರಲ್ಲಿ ರಾಜ್ಯ ಪ್ರಶಸ್ತಿ ಪಡೆದಿರ್ತಕ್ಕಂಥ ಪತ್ತಾರ್ ಸರ್ ಇರ್ಬೋದು, ಧಾರವಾಡ್ಕರ್ ವಕೀಲರು ಇರ್ಬೋದು, ಖಾದ್ರಿ ವಕೀಲರು ಇರ್ಬೋದು, ಅವರನ್ನು ಈ ವೇದಿಕೆ ಮುಖಾಂತರ ಸನ್ಮಾನ ಮಾಡ್ತಕ್ಕಂಥ ಅವಕಾಶ ಕೂಡ ಇವತ್ತು ನಮಗೆ ಒದಗಿ ಬಂದಿದೆ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸಿ ನನ್ನ ವರದಿ ವಾಚನವನ್ನು ಪ್ರಾರಂಭ ಮಾಡ್ತೀನಿ. ಬಿಜಾಪುರ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕು ಸನ್ 2024-25ನೇ ಸಾಲಿನ ವಾರ್ಷಿಕ ಮಹಾಸಭೆಗೆ ತಮ್ಮೆಲ್ಲರನ್ನು ಸ್ವಾಗತಿಸಲು ನನಗೆ ಅತ್ಯಂತ ಸಂತೋಷವೆನಿಸುತ್ತದೆ. 1919ರಲ್ಲಿ ಪ್ರಾರಂಭಗೊಂಡ ನಿಮ್ಮ ಈ ಬ್ಯಾಂಕು ಕಳೆದ 106 ವರ್ಷಗಳಿಂದ ಸಮರ್ಪಕವಾಗಿ ಸೇವೆಗೈಯುತ್ತಾ ಸರ್ವಾಂಗೀಣ ಅಭಿವೃದ್ಧಿಯನ್ನು ಸಾಧಿಸಿ 3,814.16 ಕೋಟಿ ಮತ್ತು ಪಡೆದ ಸಾಲಗಳ ಬಾಕಿ ಕೇವಲ 453.15 ಕೋಟಿಗಳಷ್ಟಿದ್ದು, ದುಡಿಯುವ ಬಂಡವಾಳ 4,901.60 ಕೋಟಿಗಳಷ್ಟಾಗಿದೆ. ಬ್ಯಾಂಕು ವರದಿ ವರ್ಷದಲ್ಲಿ ಒಟ್ಟು 2,969.85 ಕೋಟಿ ಸಾಲ ವಿತರಣೆ ಮಾಡಿದ್ದು, ಇದರಲ್ಲಿ ಕೃಷಿಗಾಗಿ 1,864.12 ಕೋಟಿ ಸಾಲ ವಿತರಿಸಿದೆ. ವರ್ಷಾಂತ್ಯಕ್ಕೆ ಬರ್ತಕ್ಕ ಸಾಲಗಳ ಬಾಕಿ 3,280.57 ಕೋಟಿಗಳಿರುವುದು. ಬ್ಯಾಂಕು ತನ್ನ ಹೆಚ್ಚಿನ ಸಂಪನ್ಮೂಲಗಳನ್ನು 1,232.53 ಕೋಟಿಗಳ ನಿಯಮಾನುಸಾರ ಶಾಸನಬದ್ಧ ಹಾಗೂ ಇತರ ಹೂಡಿಕೆಗಳಲ್ಲಿ ತೊಡಗಿಸಿಕೊಂಡಿದೆ. ಸನ್ 2000.
24-25ನೇ ಸಾಲಿನಲ್ಲಿ ಬ್ಯಾಂಕು ಸಾಲ ವಸೂಲಾತಿಯಲ್ಲಿ 92%ರಷ್ಟು ಸಾಧನೆಯನ್ನು ಮಾಡಿದೆ. ವರ್ಷಾಂತ್ಯಕ್ಕೆ ಅನುತ್ಪಾದಕ ಆಸ್ತಿಯ ಪ್ರಮಾಣ 5.20%ರಷ್ಟಿದ್ದು, ನೆಟ್ NPA ಮಾತ್ರ ಶೂನ್ಯ ಇರ್ತದೆ. ಬ್ಯಾಂಕು ತನ್ನ ಅನುತ್ಪಾದಕ ಆಸ್ತಿಗೆ ನಿಯಮಾನುಸಾರ ಪೂರ್ಣ ಪ್ರಮಾಣದಲ್ಲಿ ಅನುವು ಕಲ್ಪಿಸಿದೆ. ಜಿಲ್ಲಾ ಬ್ಯಾಂಕಿನ CRAR ಪ್ರಮಾಣ ರಾಷ್ಟ್ರಮಟ್ಟದಲ್ಲಿ 9% ಇರಬೇಕಾಗಿದ್ದು, ನಮ್ಮ ಬ್ಯಾಂಕಿನ CRAR 13.22ರಷ್ಟಿರುವುದು ಭಾಳ ಸಂತೋಷದಾಯಕವಾಗಿರ್ತಕ್ಕಂಥ ಸಂಗತಿ. ಜೊತೆಗೆ ಬ್ಯಾಂಕು ಸಮರ್ಪಕ ಸಾಲ ನಿರ್ವಹಣೆ ಹಾಗೂ ಸಂಪನ್ಮೂಲಗಳ ಸಮಯೋಚಿತ ಹೂಡಿಕೆಗಳಿಂದ ವರದಿ ವರ್ಷದಲ್ಲಿ ಆದಾಯ ತೆರಿಗೆ ಪೂರ್ವ 33.71 ಕೋಟಿ ಲಾಭ ಗಳಿಸಿತ್ತು. ನಿಯಮಾನುಸಾರ 8.53 ಕೋಟಿ ರೂಪಾಯಿ ತೆರಿಗೆ ಪಾವತಿಸಿದ ನಂತರ ಈ ವರ್ಷ ಬ್ಯಾಂಕ್ 25.17 ಕೋಟಿ ನಿವ್ವಳ ಲಾಭ ಮಾಡಿದೆ ಎನ್ನುವಂಥದ್ದು ಸಂತೋಷದ ಸಂಗತಿ. ಜೊತೆಗೆ ಈ ಬ್ಯಾಂಕಿನ ಇತಿಹಾಸದಲ್ಲಿ ಗಳಿಸಿದ ಗರಿಷ್ಠ ಲಾಭವಾಗಿದ್ದು ದಾಖಲಾರ್ಹ ಸಾಧನೆಯಾಗಿದೆ. ಬ್ಯಾಂಕಿನ 24-25ನೇ ಸಾಲಿನ ಲೆಕ್ಕ ಪರಿಶೋಧನಾ ವರದಿ ಪೂರ್ತಿಗೊಂಡಿದ್ದು, ಅ ವರ್ಗದ ಬ್ಯಾಂಕ್ ಆಗಿ ವಿಂಗಡಿಸಲಾಗಿದೆ. ವರದಿ ವರ್ಷದಲ್ಲಿ ಬ್ಯಾಂಕ್ ವಿಜಾಪುರ ತಾಲೂಕಿನ ಶಿವಣಗಿ, ಇಟ್ನಳ್ಳಿ ಹಾಗೂ ಇಂಡಿ ತಾಲೂಕಿನ ಜಿಗಜಿಣಗಿ, ಲಚ್ಯಾಣ ಮತ್ತು ಬಸವನ ಬಾಗೇವಾಡಿ ತಾಲೂಕಿನ ಗೊಳಸಂಗಿಯಲ್ಲಿ ಒಟ್ಟು 5 ಹೊಸ ಶಾಖೆಗಳನ್ನು ಪ್ರಾರಂಭಿಸಿದೆ. ರೈತರಿಗೆ ತೋಟದ ಮನೆ ಸಾಲ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮೊದಲನೇ ಬಾರಿಗೆ ರಾಜ್ಯ ಮಟ್ಟದಲ್ಲಿ ಯಾವುದಾದ್ರೂ ಬ್ಯಾಂಕ್ ಮಾಡಿದರೆ ಅದು ನಮ್ಮ ಬಿಜಾಪುರ DCC bank ಅಂತೇಳಿ ಭಾಳ ಹೆಮ್ಮೆಯಿಂದ ಹೇಳ್ತಾ ಇದ್ದೀವಿ. ಅದನ್ನು ಈಗಾಗಲೇ 15ರಿಂದ 20 ಲಕ್ಷ ರೂಪಾಯಿದವರೆಗೆ ಕೇವಲ 10% ಬಡ್ಡಿ ದರದಲ್ಲಿ ಈ ಅವಧಿ ಸಾಲವನ್ನು ಜಾರಿಗೊಳಿಸಿದ್ದೀವಿ. ಅಲ್ಲದೆ ಗ್ರಾಹಕರ ಡಿಜಿಟಲ್ ಬ್ಯಾಂಕಿಂಗ್ ಸೇವೆ ನೀಡುತ್ತಿದ್ದು, UPI, Google, PhonePe ಸೌಲಭ್ಯಗಳೊಂದಿಗೆ ವ್ಯಾಪಾರಸ್ಥರಿಗೆ ಇವತ್ತು ನಾವು ಪಾಶ್ ಮಷಿನ್ ಕೂಡ ಕೊಡ್ತಕ್ಕಂಥ ಸೌಲಭ್ಯತೆಗಳನ್ನು ಆರಂಭಿಸಿದ್ದೀವಿ. ಬ್ಯಾಂಕು ತನ್ನ ಎಲ್ಲ ಸದಸ್ಯ ಸಹಕಾರಿ ಸಂಘಗಳ ಅಭಿವೃದ್ಧಿಗೆ ಆರ್ಥಿಕ ನೆರವು ನೀಡುವುದರೊಂದಿಗೆ ಬ್ಯಾಂಕಿನ ವ್ಯಕ್ತಿಗತ ಸದಸ್ಯರಿಗೆ ಅವಶ್ಯಕತೆಗೆ ಅನುಗುಣವಾಗಿ ಸಾಲ ನೀಡುತ್ತಿದೆ. ಜಿಲ್ಲೆಯ ಸಹಕಾರಿ ರಂಗದ ಅಭಿವೃದ್ಧಿಗೆ ಅವಿರತವಾಗಿ ಶ್ರಮಿಸುತ್ತಿದೆ. ಬ್ಯಾಂಕಿನ ವ್ಯವಹಾರ ವರ್ಷಗಳಿಂದ ವರ್ಷಕ್ಕೆ ಗಣನೀಯ ಪ್ರಮಾಣದಲ್ಲಿ ಹೆಚ್ಚಾಗಿದ್ದು, 2024-25ನೇ ಸಾಲಿನಲ್ಲಿ ಒಟ್ಟು ವ್ಯವಹಾರ 7,094.74 ಕೋಟಿಗಳಾಗಿರುವುದು ಸಾಧನೆ ಅಂಥೇಳಿ ನಾನು ಘೋಷಣೆ ಮಾಡ್ತಾ ಇದ್ದೀನಿ. ಬ್ಯಾಂಕಿನ ಸರ್ವಾಂಗೀಣ ಅಭಿವೃದ್ಧಿಗೆ ನಿಮ್ಮೆಲ್ಲರ ಸಹಕಾರವೇ ಕಾರಣವಾಗಿದ್ದು, ಮುಂಬರುವ ವರ್ಷದಲ್ಲಿ ಬ್ಯಾಂಕು ಮತ್ತಷ್ಟು ಪ್ರಗತಿ ಸಾಧಿಸಿ ಹೆಚ್ಚಿನ ಸೇವೆ ಮಾಡಲು ತಮ್ಮೆಲ್ಲರ ಸಹಕಾರವನ್ನು ಕೋರುತ್ತೇನೆ. ಜೊತೆಗೆ ಈ ಮಹಾಸಭೆಗೆ ಬಂದಿರತಕ್ಕಂಥ ಎಲ್ಲ ನಮ್ಮ ಬ್ಯಾಂಕಿನ ಸದಸ್ಯರಿಗೆ, ಹಿತೈಷಿಗಳಿಗೆ ಮತ್ತು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಜಿಲ್ಲಾ ಸಹಕಾರಿ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ವ್ಯವಸ್ಥಾಪಕ ನಿರ್ದೇಶಕರಿಗೆ ಕೃತಜ್ಞತೆ ಹೇಳೋದ್ರ ಜೊತೆಗೆ, ಈ ಬ್ಯಾಂಕು ಇಷ್ಟೊಂದು ಸಾಧನೆ ಮಾಡಬೇಕಾದ್ರೆ ಅದು ಕೇವಲ ನಮ್ಮಿಂದ ಮಾತ್ರ ಸಾಧ್ಯ ಇಲ್ಲ. ನಮ್ಮ ಬ್ಯಾಂಕಿನ ಸಿಬ್ಬಂದಿಗಳಿಗೂ ಕೂಡ ನಾನು ಕೃತಜ್ಞತೆಯನ್ನು ಹೇಳ್ತೀನಿ ಈ ಸಂದರ್ಭದಲ್ಲಿ. ಅವರೆಲ್ಲರೂ ಕೂಡ ತಮ್ಮ ಮನಸ್ಪೂರ್ವಕವಾಗಿ ಈ ಸಾಧನೆಗೆ ನಮ್ಮ ಹೆಗಲಿಗೆ ಹೆಗಲು ಕೊಟ್ಟು ಸಹಕಾರ ನೀಡಿದ್ದಾರೆ. ಅವರಿಗೂ ಕೂಡ ಕೃತಜ್ಞತೆಯನ್ನು ಹೇಳ್ತಾ ಈ ನನ್ನ ವರದಿ ವಾಚನವನ್ನು ಮುಗಿಸ್ತೀನಿ. ಪರಮ ಪೂಜ್ಯರ ಆಶೀರ್ವಚನ ಆದಮೇಲೆ ಎಲ್ಲ ವಾರ್ಷಿಕ ಮಹಾಸಭೆಯ ಎಲ್ಲ ಕಾರ್ಯಗಳನ್ನು ನಾವು ಜಾರಿಗೆ ತರೋಣ ಅಂತ ಈ ಸಂದರ್ಭದಲ್ಲಿ ಹಾರೈಸಿ, ವಿಶೇಷವಾಗಿ ಇರುವ ಪರಮ ಪೂಜ್ಯರು ಇಂಥ ಒಂದು ವಾರ್ಷಿಕ ಮಹಾಸಭೆಗೆ ಬಂದು ನಮ್ಮೆಲ್ಲರ ಆಶಯ ಅನುಗುಣವಾಗಿ ಅವರ ಆಶೀರ್ವಚನ ನೀಡಿದ್ದಾರೆ. ನಿಮ್ಮೆಲ್ಲರ ವತಿಯಿಂದ, ಇಡೀ ಜಿಲ್ಲೆಯ ಸಹಕಾರಿಗಳ ವತಿಯಿಂದ ಅವರಿಗೆ ಕೃತಜ್ಞತೆಯನ್ನು ಹೇಳ್ತೀನಿ ಈ ಸಂದರ್ಭದಲ್ಲಿ. ಹೇಳಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಸಹಕಾರಿ.